ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to new video. ಸ್ನೇಹಿತರೆ, ತುಂಬಾ ದಿನಗಳ ನಂತರ ಮತ್ತೊಂದು ವಿಡಿಯೋ ಹಾಕ್ತಿದ್ದೀನಿ. ಸೊ ಸ್ನೇಹಿತರೆ, V4.3 update ಇಂದ ನಾನು ಲಾಸ್ಟ್ ವಿಡಿಯೋ ಅಂತ ಅನ್ಕೊಂತೀನಿ. ಯಾಕೆಂದ್ರೆ ಅವಾಗಲೇ ಈ ಒಂದು ವೈಟ್ ಸ್ಕ್ರೀನ್ ಪ್ರಾಬ್ಲಮ್ಮು, ಆಮೇಲೆ traffic mode not working problem, ಎಲ್ಲ ಪ್ರಾಬ್ಲಮ್ನು ಸಾಲ್ವ್ ಮಾಡಿದ್ದೆ ಗುರು. ಸೊ ಎಲ್ಲ ಒಂದು ಟ್ರಾಫಿಕ್ ಮೋಡ್ ಪ್ರಾಬ್ಲಮ್ಗೆ ಸೊಲ್ಯೂಷನ್ ವಿಡಿಯೋಗಳನ್ನ ಮಾಡಿ ಹಾಕಿದ್ದೆ. ಫೈನಲಿ ಇವಾಗ ಗೇಮ್ ಅಪ್ಡೇಟ್ ಆಗಿರುವಂತದ್ದು V4.4.1 update ಆಗಿದೆ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತು ಅನ್ಕೊಂತೀನಿ. ಇಷ್ಟು ದಿನ ವಿಡಿಯೋ ಮಾಡಿರ್ಲಿಲ್ಲ ಸ್ನೇಹಿತರೆ, ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ಬ್ಯುಸಿ ಇದ್ದೆ, ಹಂಗಾಗಿ ವಿಡಿಯೋ ಮಾಡಿರ್ಲಿಲ್ಲ. ಇನ್ನು ಮುಂದೆ ವಿಡಿಯೋಸ್ ಡೈಲಿ ವಿಡಿಯೋ ಬರುತ್ತೆ ಗುರು. ಸೊ ಅದಂತೂ ನಾನು ಹೇಳಬಲ್ಲೆ. ಇನ್ನು ಮುಂದೆ ಚಾನೆಲ್ ನ ರೀಸ್ಟಾರ್ಟ್ ಮಾಡೋದಂತೆ. ಸೊ ಎಲ್ಲರೂ ಕೂಡ ಸ್ಟೇ ಟ್ಯೂನ್ಡ್ ಆಗಿ ಇನ್ಮೇಲೆ ವಿಡಿಯೋಗಳನ್ನ ನೋಡ್ರಿ. ಲೈವ್ ಸ್ಟ್ರೀಮ್ನು ಆದಷ್ಟು ಸ್ವಲ್ಪ ಬೇಗ ಶುರು ಮಾಡೋಣಂತೆ ಸ್ನೇಹಿತರೆ. ಈ ಒಂದು V4.4.1 ಇವಾಗಿರುವಂತಹ ಪ್ರೆಸೆಂಟ್ ಅಪ್ಡೇಟ್ ಏನ್ ಬಂದೈತೆ ಗುರು ಈ ಅಪ್ಡೇಟ್ ಅಲ್ಲಿ ಅಂದ್ರೆ ಏನು ಬಂದಿಲ್ಲ ಗುರು. ಸುಮ್ನೆ ಏನೋ ಅಪ್ಡೇಟ್ ಕೊಡ್ಬೇಕಂತ ಕೊಟ್ಟವ್ರು ಅಷ್ಟೇ, ಏನಂತ ಮೇಜರ್ ಅಪ್ಡೇಟ್ ಏನೇ ಆಗಿಲ್ಲ ಗುರು. ಸೇಮ್ ಇರೋ ಇದ್ದಂಗೆ ಐತೆ ಗೇಮು. ಇನ್ನು ಅದೇನೋ ಕಣ್ಣುಗಳನ್ನೆಲ್ಲ ಆಡ್ ಮಾಡೋರೆ ಬಸ್ಗೆ, ಅದೇನೋ ಅಂತ ಚೆನ್ನಾಗಿ ಕಾಣಿಸ್ತಿಲ್ಲ ನನಗೇನೋ. ಆದ್ರೂ ಅಂತ ಮೇಜರ್ ಅಪ್ಡೇಟ್ ಏನ್ ಆಗಿಲ್ಲ ಗೇಮ್ ಅಲ್ಲಿ. ಒಟ್ನಾಗ ಅಪ್ಡೇಟ್ ಬರಬೇಕು ಅಂತ ಬಂದೈತೆ. ಸೊ ನಾವಿವಾಗ ಹಂಗಾಗಿ ಹೊಸ ಟ್ರಾಫಿಕ್ ಮೋಡ್ಸ್ ನ ಡೌನ್ಲೋಡ್ ಮಾಡ್ಕೊಳ್ಳುವಂತ ಸಮಯ ಬಂತು. ಹಳೆ ಟ್ರಾಫಿಕ್ ಮೋಡ್ ನ ಆಡಿ ಆಡಿ ಬೇಜಾರಾಗ್ಬಿಟ್ಟೈತೆ. ಸೊ ಹೊಸ ಟ್ರಾಫಿಕ್ ಮೋಡ್ ನ ಡೌನ್ಲೋಡ್ ಮಾಡ್ಕೊಳ್ಳೋದಂತೆ ಸ್ನೇಹಿತರೆ. ಸೊ ನಮ್ಮ KBC Kannur ಅವರು ಹೊಸ ಟ್ರಾಫಿಕ್ ಮೋಡ್ ನ ರಿಲೀಸ್ ಮಾಡಿರುವಂತದ್ದು ಡೌನ್ಲೋಡ್ ಮಾಡ್ಕೊಳ್ಳೋದು ಹೆಂಗೆ, ಇನ್ಸ್ಟಾಲ್ ಮಾಡ್ಕೊಳ್ಳೋದು ಹೆಂಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ಡಿಟೇಲ್ ಆಗಿ ಹೇಳಿರ್ತೀನಿ. ಸೊ ಸ್ವಲ್ಪ ಏನಾದ್ರು ನಿಮ್ ಫೋನಲ್ಲಿ ವರ್ಕ್ ಆಗ್ತಿಲ್ಲ ಅಂದ್ರೂ ಕೂಡ ಮಿಸ್ ಮಾಡದೆ ಈ ವಿಡಿಯೋನ ನೋಡ್ರಿ. ಸೊ ತುಂಬಾ ಜನ ಹೇಳ್ತೀರಾ ಬ್ರೋ ನಮ್ಮ ಫೋನಲ್ಲಿ ವರ್ಕ್ ಆಯ್ತು ಅಂತಂದು. ಯಾಕೆಂದ್ರೆ ಹೋದ ಅಪ್ಡೇಟ್ ಅಲ್ಲಿ V4.3 update ಅಲ್ಲಿ ನಾನು ಎಲ್ಲಾ ಒಂದು ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಅನ್ನ ಕೊಟ್ಟಿದ್ದೀನಿ. ಸೊ ಹಂಗಾಗಿ ಈ ವಿಡಿಯೋದಲ್ಲಿ ಏನಾದ್ರು ಯಾವ್ದಾದ್ರು ಪ್ರಾಬ್ಲಮ್ ಬಂದ್ರೆ ಅದನ್ನ ಹೆಂಗ್ ಸಾಲ್ವ್ ಮಾಡ್ಕೊಳ್ಳೋದನ್ನ ಕೂಡ ಹೇಳಿರ್ತೀನಿ. ಸೊ ಫುಲ್ ವಿಡಿಯೋ ನೋಡಿ, ಈ ಒಂದು ಕರ್ನಾಟಕ ಟ್ರಾಫಿಕ್ ಮೋಡ್ ನ ನೀಟಾಗಿ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್. ಸ್ನೇಹಿತರೆ, ನಾವು 1,20,000 ಸಬ್ಸ್ಕ್ರೈಬರ್ಸ್ ನ ದಾಟಿ ಹೋಗ್ತಾ ಇದ್ದೇವೆ. ದಯವಿಟ್ಟು ನೀವು ಕೂಡ ಹೊಸಬ್ರೇನಾದ್ರು ನಮ್ಮ ಚಾನೆಲ್ ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬರುವಂತ ಬೆಲ್ ಬಟನ್ ಅನ್ನ ಮಿಸ್ ಮಾಡ್ದಂಗೆ ಕ್ಲಿಕ್ ಮಾಡಿ ಆಲ್ ಅಂತ ಇಟ್ಕೊಳ್ರಿ. ನೆಕ್ಸ್ಟ್ ನಾನು ಹಾಕುವಂತ ಡೈಲಿ ವಿಡಿಯೋಸ್ ನ ನಿಮ್ಗೆ ನೋಟಿಫಿಕೇಶನ್ ತಲುಪ್ತವೆ ಸ್ನೇಹಿತರೆ. ಸೊ ಇಷ್ಟ ಹೇಳ್ತಾ ಇವತ್ತಿನ ವಿಡಿಯೋ ಟಾಪಿಕ್ ಏನಪ್ಪಾ ಅಂದ್ರೆ ಸ್ನೇಹಿತರೆ, ಈ ಒಂದು ಟ್ರಾಫಿಕ್ ಮೋಡ್ ನ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಈ ವಿಡಿಯೋ ನೋಡ್ತಿರೋದ್ರಲ್ಲಿ ಎಷ್ಟು ಜನ ಆಲ್ರೆಡಿ ಟ್ರಾಫಿಕ್ ಮೋಡ್ ಹಾಕೊಂಡಿದ್ರ ಅಂತ ನನಗೆ ಗೊತ್ತಿಲ್ಲ. ಎಷ್ಟು ಜನ ಟ್ರಾಫಿಕ್ ಮೋಡ್ ಹಾಕೊಂಡಿಲ್ವೋ ಅವರು ಈ ಒಂದು ವಿಡಿಯೋನ ಫುಲ್ ನೋಡ್ರಿ. ಫಸ್ಟ್ ಒಂದ್ಸಲ ಫುಲ್ ವಿಡಿಯೋ ನೋಡ್ಬಿಟ್ಟು ಆಮೇಲೆ ನಾನು ಯಾವ ತರ ಹೇಳ್ತೀನೋ ಅದೇ ತರ ನೀವು ಇನ್ನೊಂದು ಫೋನಲ್ಲಿ ಈ ಒಂದು ವಿಡಿಯೋನ ಪ್ಲೇ ಮಾಡ್ಕೊಂಡ್ಬಿಟ್ಟು ನಿಮ್ಮ ಫ್ರೆಂಡ್ಸ್ ಯಾವ್ದಾದ್ರು ಇನ್ನೊಂದು ಫೋನಲ್ಲಿ ವಿಡಿಯೋ ಪ್ಲೇ ಮಾಡ್ಬಿಟ್ಟು ನಿಮ್ಮ ಫೋನಲ್ಲಿ ನಾನು ಏನ್ ಹೇಳ್ತೀನೋ ಆ ಸ್ಟೆಪ್ ಬೈ ಸ್ಟೆಪ್ ನೀವು ಫಾಲೋ ಮಾಡ್ರಿ. 100% ಟ್ರಾಫಿಕ್ ಮೋಡ್ ವರ್ಕ್ ಆಗುತ್ತೆ, ಎಲ್ಲಾ ಫೋನ್ಗೂ ವರ್ಕ್ ಆಗುತ್ತೆ ಗುರು. ಸೊ ಮೊದಲು ಈ ಟ್ರಾಫಿಕ್ ಮೋಡ್ಗಳು ಹಳೆ ಫೋನ್ಗಳಿಗೆ ವರ್ಕ್ ಆಗ್ತಿರ್ಲಿಲ್ಲ, ಒಂದೊಂದು ಹೊಸ ಫೋನ್ಗಳಿಗೆ ವರ್ಕ್ ಆಗ್ತಿರ್ಲಿಲ್ಲ. ಬಟ್ ನಾನು ಈ ವಿಡಿಯೋದಲ್ಲಿ ಹೊಸ ಫೋನಲ್ಲಿ ವರ್ಕ್ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅದನ್ನು ಕೂಡ ಹೇಳಿರ್ತೀನಿ ಸ್ನೇಹಿತರೆ. ಸೊ ಹಂಗಾಗಿ ಫಸ್ಟ್ ನೀವು ಈ ವಿಡಿಯೋನ ನೀಟಾಗಿ ಫುಲ್ ನೋಡಿ ಡೌನ್ಲೋಡ್ ಮಾಡ್ಕೊಳ್ರಿ. ಇನ್ಮೇಲೆ ಮಿಸ್ ಮಾಡದೆ ಡೈಲಿ ವಿಡಿಯೋಸ್ ಹಾಕ್ತೀನಿ, ನೀವು ಕೂಡ ಮಿಸ್ ಮಾಡದೆ ವಿಡಿಯೋನ ನೋಡ್ರಿ, ಹಂಗೆ ಕಮೆಂಟ್ ಹಾಕ್ರಿ, ಲೈಕ್ ಮಾಡ್ರಿ, ಹಂಗೆ ಸ್ವಲ್ಪ ಶೇರ್ ಮಾಡ್ರಿ. ಇವಾಗ ಹೊಸದಾಗಿ ಒಂದು ಆಪ್ಷನ್ ಬಂದೈತೆ ಗುರು, ಹೈಪ್ ಅಂತಂದು. ಸೊ ಹೈಪ್ ನ ಕೊಡ್ರಪ್ಪ ನಮ್ಮ ವಿಡಿಯೋ ಕೂಡ. ಇನ್ಮೇಲೆ ವಿಡಿಯೋಸ್ ಹಾಕ್ತಾ ಇರ್ತೀನಿ ಸ್ನೇಹಿತರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡುವ, ಟ್ಯುಟೋರಿಯಲ್ನ ಶುರು ಮಾಡುವ ಸ್ನೇಹಿತರೆ. ಟ್ರಾಫಿಕ್ ಮೋಡಲ್ಲಿ ಇನ್ನೇನು ಹೊಸ ಹೊಸ ಹಾರ್ನ್ಸ್, ಹೊಸ ಹೊಸ ಲಿವರೀಸ್, ಹೊಸದಾಗಿ ಒಳ್ಳೆ ಅಪ್ಡೇಟ್ ಮಾಡೋರೆ ಗುರು ನಮ್ಮ KBC Kannur ಅವರು. ಟ್ರಾಫಿಕ್ ಮೋಡ್ ಮಾತ್ರ ಚಿಂದಿಯಾಗಿ ರೆಡಿ ಮಾಡೋರೆ, ಮಿಸ್ ಮಾಡ್ಕೋಬೇಡ್ರಿ. ವಿಡಿಯೋದಲ್ಲಿ ಹಾಕೊಳ್ಳೋದು ಹೆಂಗೆ ಅಂತ ಹೇಳ್ಕೊಟ್ಟಿರ್ತೀನಿ, ನೀಟಾಗಿ ನೋಡಿ ಹಾಕೊಳ್ರಿ ಅಂತ ಹೇಳ್ತಾ let's get into the tutorials. ಸ್ನೇಹಿತರೆ, ನೀವು ಈ ಒಂದು Bus Simulator Indonesia V4.4.1 ಇವಾಗಿರುವಂಥ ಪ್ರೆಸೆಂಟ್ ಅಪ್ಡೇಟಿನ ಟ್ರಾಫಿಕ್ ಮೋಡ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ನಿಮ್ಮ ಫೋನಲ್ಲಿ ಈ ಒಂದು ಬಸ್ಸಿಡ್ ಗೇಮ್ ಇರಂಗಿಲ್ಲ ಗುರು, ನೀವು ಡಿಲೀಟ್ ಮಾಡಿರಬೇಕು. ಇಲ್ಲೇ ನೋಡ್ತಿದ್ದೀರಲ್ವ, ನಾನು ಪ್ಲೇಸ್ಟೋರಲ್ಲಿ ಓಪನ್ ಮಾಡಿ ತೋರಿಸ್ತಿದ್ದೀನಿ. ಸೊ ನನ್ನ ಫೋನಲ್ಲಿ ಈ ಒಂದು ಗೇಮ್ ಇಲ್ಲ. ಸೊ ಡೌನ್ಲೋಡ್ ಮಾಡಿದ್ದೆ, ಡಿಲೀಟ್ ಮಾಡಿದ್ದೀನಿ ಈ ಒಂದು ಗೇಮ್ನ. ಸೊ ನೀವು ಕೂಡ ಅಷ್ಟೇ, ನಿಮ್ಮ ಫೋನಲ್ಲಿ APK OBB ಗೇಮೇ ಇರ್ಬೋದು ಅಥವಾ ನೀವು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿರುವಂಥ ಗೇಮೇ ಇರ್ಬೋದು. ಸೊ ಒಟ್ಟಿನಲ್ಲಿ ಈ ಗೇಮ್ ನಿಮ್ಮ ಫೋನಲ್ಲಿದ್ದರೆ ಡಿಲೀಟ್ ಮಾಡಿರಿ, ಏಕೆಂದರೆ ಇದಿದ್ದರೆ ಮತ್ತೆ ನಾವು APK OBB install ಮಾಡೋಕ್ಕಾಗಲ್ಲ. ಓಕೆನಾ ಸ್ನೇಹಿತರೆ, ಈ ಗೇಮ್ನ ಡಿಲೀಟ್ ಮಾಡಿರಿ. ಇವಾಗ ಹೊಸ್ದಾಗಿ APK OBB ಹೊಸ್ದಾಗಿ ಗೇಮ್ ಯಾವ ಥರ ಇನ್ಸ್ಟಾಲ್ ಮಾಡೋದಂತ ತೋರಿಸ್ಕೊಡ್ತೀನಿ. ಸ್ನೇಹಿತರೆ, ನೀವು ಈ ಗೇಮ್ನ APK OBB download ಮಾಡೋಕ್ಕಂದ್ರೆ ನೀವು ಯೂಟ್ಯೂಬಲ್ಲಿ ಒಂದು ವೀಡಿಯೋದಲ್ಲಿ ನಿಮಗೆ ಡೌನ್ಲೋಡ್ ಲಿಂಕ್ ಸಿಗುತ್ತೆ ಸ್ನೇಹಿತರೆ. ಸೊ ನಮ್ಮ KBC Kannada official ಅವರು ಈ ಒಂದು ಟ್ರಾಫಿಕ್ ಮೋಡ್ನ ರಿಲೀಸ್ ಮಾಡಿರುವಂಥದ್ದು. ಸೊ ಇವರ ವೀಡಿಯೋ ಲಿಂಕ್ನ ನಾನು ನಿಮಗೆ ನನ್ನ ವೀಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಡಿಸ್ಕ್ರಿಪ್ಷನ್ ಅಂದರೆ ಏನು ಗುರು, ನಮಗೆ ಅರ್ಥ ಆಗಲ್ಲ ಅಂತ ನೀವು ಕೇಳ್ಬೋದು. ಡಿಸ್ಕ್ರಿಪ್ಷನ್ ಅಂದರೆ ಏನಿಲ್ಲ ಗುರು, ಸಿಂಪಲ್ಲು. ನೀವು ಯಾವುದೇ ವೀಡಿಯೋ ನೋಡುವಾಗ ಯೂಟ್ಯೂಬ್ ವೀಡಿಯೋ, ಆ ವೀಡಿಯೋ ಟೈಟಲ್ ಇರುತ್ತಲ್ಲ ಗುರು, ಈ ಥರ ಹೆಸರು, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡ್ತಿರ್ಬೋದು ಡಿಸ್ಕ್ರಿಪ್ಷನ್ ಓಪನ್ ಆಯಿತು. ಇಷ್ಟೇ ಗುರು, ಡಿಸ್ಕ್ರಿಪ್ಷನ್ ಓಪನ್ ಮಾಡ್ಕೊಂಡ್ರಿ ಅಂತಂದರೆ ಕೆಳಗಡೆ ಮೋರ್ ಅಂತ ಕ್ಲಿಕ್ ಮಾಡಿ ಸೀದಾ ಕೆಳಗೆ ಬಂದರೆ ಇಲ್ಲೆಲ್ಲ ಲಿಂಕ್ಗಳು ಸಿಗ್ತಾವೆ ನಿಮಗೆ. ಸೊ ನನ್ನ ವೀಡಿಯೋ ಡಿಸ್ಕ್ರಿಪ್ಷನ್ ಇವಾಗ ಏನು ನೋಡ್ತಿದ್ದೀರಲ್ವ, ನನ್ನ ವೀಡಿಯೋದಲ್ಲಿ ಈ ಥರ ಏನು ಹಾಕಿರ್ತೀನಲ್ವ, ಈ ಜಾಗದಲ್ಲಿ ನೀವು ಕ್ಲಿಕ್ ಮಾಡಿದ್ರಿ ಅಂತಂದರೆ ನಿಮಗೆ ಅಲ್ಲಿ ಈ ಒಂದು traffic mode release video link ಅಂತ ಹಾಕ್ಬಿಟ್ಟು ಈ ಊರ ವೀಡಿಯೋದ ಲಿಂಕ್ ಹಾಕಿರ್ತೀನಿ. ಇಲ್ಲೇ ನೋಡ್ತಿದ್ದೀರಲ್ವಾ, ಈ ಲಿಂಕ್ ಹಾಕಿರ್ತೀನಿ ನಿಮಗೆ ಈ ವಿಡಿಯೋದ್ದು. ಓಕೆನಾ ಸ್ನೇಹಿತರೆ, ಈ ವಿಡಿಯೋನ ನೀವು ಕೂಡ ಓಪನ್ ಮಾಡ್ಕೊಳ್ರಿ ನಿಮ್ಮ ಫೋನಲ್ಲಿ. ಓಪನ್ ಮಾಡ್ಕೊಂಡ್ಮೇಲೆ ಇವರು ನಿಮಗೆ ಡೌನ್ಲೋಡ್ ಲಿಂಕ್ ಕೊಟ್ಟವ್ರೆ. ಸಿಂಪಲಾಗಿ ಡೌನ್ಲೋಡ್ ಮಾಡೋದನ್ನ ಹೇಳ್ಕೊಡ್ತೀನಿ, ನೀವು ಅದೇ ಥರ ನೀವು ಕೂಡ ಡೌನ್ಲೋಡ್ ಮಾಡ್ಕೊಳ್ರಿ. ಇವಾಗ ಸ್ನೇಹಿತರೆ, ಇವರ ವೀಡಿಯೋ ಡಿಸ್ಕ್ರಿಪ್ಷನ್ ಓಪನ್ ಮಾಡಿರಿ, ಈ ಥರ ಓಪನ್ ಮಾಡಿರಿ. ಕ್ಲಿಕ್ ಮಾಡ್ಬಿಟ್ಟು ಮೋರ್ ಅಂತ ಕ್ಲಿಕ್ ಮಾಡಿ ಸೀದಾ ಕೆಳಗಡೆ ಬರ್ರಿ ಅಂತಂದರೆ ನಿಮಗಿಲ್ಲಿ ಡೌನ್ಲೋಡ್ ಲಿಂಕ್ಸ್ ಕಾಣಿಸುವಂಥದ್ದು. ಸೊ ಇಲ್ಲೇನಿದಾವಲ್ಲ ಸ್ನೇಹಿತರೆ ಡೌನ್ಲೋಡ್ ಲಿಂಕ್ಸು, ಇಲ್ಲಿ Bussid map download APK V4.4.1 ಅಂತ ಒಂದು ಲಿಂಕು. ಸೊ ಅದೇ ಥರ ಇಲ್ಲಿ 4 ಲಿಂಕ್ ಇದ್ದಾವೆ. ಸೊ ಈ 4 ಲಿಂಕಲ್ಲಿ ನೀವು ಯಾವ್ಯಾವುದ್ರ ಮೇಲೆ ಕ್ಲಿಕ್ ಮಾಡಿ ಯಾವ್ಯಾವ ಫೈಲ್ ಡೌನ್ಲೋಡ್ ಮಾಡ್ಕೋಬೇಕಂತಂದರೆ ಸ್ನೇಹಿತರೆ, ಇವಾಗ ನೀಟಾಗಿ ಕೇಳ್ಕೊಳ್ರಪ್ಪ ಯಾವ್ಯಾವ ಡೌನ್ಲೋಡ್ ಮಾಡ್ಕೋಬೇಕಂತಂದು. ಇಲ್ಲಿ ಫಸ್ಟ್ಗೆ ಇದೆಯಲ್ವಾ Bussid map downloader APK, V4.4.1 ಅಂತ ಇದನ್ನು ಡೌನ್ಲೋಡ್ ಮಾಡ್ಕೋಬೇಕು. ಅದಾದಮೇಲೆ Karnataka traffic OBB bus simulator Indonesia V4.4.1 ಇದನ್ನು ಕೂಡ ಡೌನ್ಲೋಡ್ ಮಾಡ್ಕೋಬೇಕು. ಅದಾದಮೇಲೆ ಟೆಕ್ಸ್ಚರ್ ಎಡಿಟ್ APK V4.4.1 road tree sand graphics change, so ಇದನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೇಕು. ಓಕೆನಾ ಸ್ನೇಹಿತರೆ? ಸೊ ಇದು ಬೇಡ, ಇದು ಒರಿಜಿನಲ್ ಗೇಮ್ ಏನಿರುತ್ತಲ್ಲ ಸೇಮ್ ಅದೇ ಥರನೇ ಇರುತ್ತೆ. ಡೌನ್ಲೋಡ್ ಮಾಡ್ಕೊಂಡ್ರೆ ಏನು ಡೌನ್ಲೋಡ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇದನ್ನು ಡೌನ್ಲೋಡ್ ಮಾಡ್ಕೊಂಡ್ರಿ ಅಂದರೆ ಸ್ವಲ್ಪ ಈ ಮರಗಳು, ಆಮೇಲೆ ಸ್ವಲ್ಪ ಮರಳು, ಆಮೇಲೆ ಗ್ರಾಫಿಕ್ಸು, ರೋಡು ಎಲ್ಲ ಚೇಂಜ್ ಆಗಿರುತ್ತೆ. ಇದನ್ನು ಡೌನ್ಲೋಡ್ ಮಾಡ್ಕೊಂಡ್ರಿ ಅಂದರೆ ಸ್ವಲ್ಪ ಗೇಮ್ ಮಾಡಿಫೈಡ್ ಆಗಿರುತ್ತೆ. ಸೊ ಹಂಗಾಗಿ ಇದನ್ನೇ ಡೌನ್ಲೋಡ್ ಮಾಡ್ಕೊಳ್ರಿ ಸ್ನೇಹಿತರೆ. ಈ 4 ಫೈಲ್ ಏನಾದಲ್ವಾ, ಅದರಲ್ಲಿ ನಿಮಗೆ ಹೇಳಿದ್ದು ನಾನು 3, ಇದೊಂದು, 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 ಈ 3 ಫೈಲ್ಗಳನ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸೊ ಈ 3 ಫೈಲ್ಗಳಲ್ಲಿ ನಾನು ಯಾವುದಾದ್ರೂ ಒಂದನ್ನು ನಿಮಗೆ ಡೌನ್ಲೋಡ್ ಮಾಡೋದನ್ನು ತಿಳಿಸ್ಕೊಟ್ಟಿರ್ತೀನಿ. ಅದೇ ಥರ ನೀವು ಈ 3 ಫೈಲ್ಗಳನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ರಿ. ಓಕೆನಾ ಸ್ನೇಹಿತರೆ? ಇವಾಗ ನಿಮಗೆ ಯಾವುದಾದ್ರೂ ಒಂದನ್ನು ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತೀನಿ. ಇಲ್ಲೇನಿದೆಯಲ್ವಾ Karnataka traffic OBB bus simulator Indonesia V4.4.1 ಅಂತ, ಸೊ ಇದನ್ನೇ ನಿಮಗೆ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತೀನಿ. ಓಕೆನಾ ಸ್ನೇಹಿತರೆ? ಸಿಂಪಲ್ ಆಗಿ ನಿಮಗೆ ಲಿಂಕ್ ಏನಿರುತ್ತಲ್ವಾ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಈ ಥರ ಓಪನ್ ಆಗುತ್ತೆ ಸ್ನೇಹಿತರೆ. ಒಂದು ನಿಮಗೆ ಕಂಡೀಷನ್ ಏನಂದರೆ, ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳುವಾಗ ಸ್ವಲ್ಪ ಟವರ್ ಇರುವಂಥ ಜಾಗದಲ್ಲಿ ಇರ್ರಿ, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗ್ತದೆ ಡೌನ್ಲೋಡ್ ಮಾಡೋದು. ಸೊ ಇದರಲ್ಲಿ 3 ಸ್ಟೆಪ್ ಇರ್ತಾವೆ ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು. ಸೊ ನೀವು ಆಲ್ರೆಡಿ ನನ್ನ ಪ್ರೀವಿಯಸ್ ವೀಡಿಯೋಗಳನ್ನ ನೋಡಿದರೆ ನಿಮಗೆ ಗೊತ್ತಿರುತ್ತೆ ಯಾವ ಥರ ಡೌನ್ಲೋಡ್ ಮಾಡುವುದು ಅಂತಂದು. ಸಿಂಪಲ್ ಆಗಿ ಡೌನ್ಲೋಡ್ ಮಾಡ್ಕೋಬೋದು, ಅಷ್ಟೇನು ಕಷ್ಟ ಇಲ್ಲ. ಬಟ್ ಇಲ್ಲಿ ಅಡ್ವರ್ಟೈಸ್ಮೆಂಟ್ ಪೇಜ್ಗಳು ಜಾಸ್ತಿ ಬರೋದ್ರಿಂದ ಸ್ವಲ್ಪ ನೀವು ಕನ್ಫ್ಯೂಸ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಸ್ನೇಹಿತರೆ. ನಿಮಗೆ ಲಿಂಕ್ ಓಪನ್ ಆದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದ್ರಿ ಅಂತಂದರೆ ನಿಮಗೆ ಅಡ್ವರ್ಟೈಸ್ಮೆಂಟ್ಗಳು ಬೇಜಾನ್ ಇರ್ತಾವೆ ಗುರು. ಅಡ್ವರ್ಟೈಸ್ಮೆಂಟು ನೀವು ಎಲ್ಲಿ ಕ್ಲಿಕ್ ಮಾಡ್ತೀರ, ಒಂದು ಸುಮ್ಮನೆ ಹಿಂಗೆ ಟಚ್ ಮಾಡಿದ್ರೆ ಕೂಡ ಅಡ್ವರ್ಟೈಸ್ಮೆಂಟ್ ಪೇಜ್ ಓಪನ್ ಆಗ್ತವೆ. ಹಂಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ನೋಡಿ ಡೌನ್ಲೋಡ್ ಮಾಡ್ಕೊಳ್ರಿ. ಫಸ್ಟು ಇಲ್ಲಿ ಸೆಕೆಂಡ್ಸ್ ಓಡ್ತಾ ಇರುತ್ತೆ ಸ್ನೇಹಿತರೆ. ಸೊ ಈ ಸೆಕೆಂಡ್ಸು ಓಡೋದನ್ನು ಫಸ್ಟ್ ನೀವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಸೊ ಇಲ್ಲಿ 15 ಸೆಕೆಂಡು ಓಡಬೇಕಿದು. 15 ಸೆಕೆಂಡು ಇದು ಓಡಿದ ನಂತರದಲ್ಲಿ ನಿಮಗಿಲ್ಲಿ ನೋಡ್ತಿರ್ಬೋದು, ಇಲ್ಲೇನು ಬರಲ್ಲ. ಇಲ್ಲಿ ಡೌನ್ಲೋಡ್ ಅಂತ ಐತೆ, ಇಲ್ಲಿ ಮತ್ತೆ ಡೌನ್ಲೋಡ್ ಅಂತ ಐತೆ, ಓಪನ್ ಅಂತ ಐತೆ, ಗೆಟ್ ಲಿಂಕ್ ಅಂತ ಐತೆ, ಇಲ್ಲಿ ಮತ್ತೆ ಡೌನ್ಲೋಡ್ 480p ಅಂತ ಐತೆ. ಇದನ್ನೆಲ್ಲ ಕ್ಲಿಕ್ ಮಾಡೋಂಗಿಲ್ಲ ಸ್ನೇಹಿತರೆ, ಕರೆಕ್ಟಾಗಿ ಕೇಳ್ಕೊಳ್ರಿ. ಇಲ್ಲಿ ಸುಮ್ಮನೆ ನಿಮಗೆ ದಾರಿ ತಪ್ಸಕ್ಕೆ ಆ ಥರ ಡೌನ್ಲೋಡು ಓಪನ್ನು ಅಂತೆಲ್ಲ ಹಾಕಿರ್ತಾರೆ, ಏನು ಕ್ಲಿಕ್ ಮಾಡೋಕೆ ಹೋಗ್ಬೇಡ್ರಿ. ಸೊ ಸೆಕೆಂಡ್ಸ್ ಓಡಿದ ಮೇಲೆ ಸ್ವಲ್ಪ ಕೆಳಗೆ ಬಂದ್ರಿ ಅಂತಂದರೆ ಇಲ್ಲಿ ವೆರಿಫೈ ಅಂತಿರುತ್ತೆ. ಸೊ ಇದು ಎಲ್ಲಿ ಐತೆ ಹುಡುಕ್ರಿ. ಸ್ವಲ್ಪ 15 ಸೆಕೆಂಡ್ ಆದಮೇಲೆ, ಒಂದು 10 ಸೆಕೆಂಡ್ ಆದಮೇಲೆ ಇದು ಬರುತ್ತೆ ವೆರಿಫೈ ಅಂತ. ವೆರಿಫೈ ಅಂತ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಸ್ಕ್ರೀನ್ ವೈಟ್ ಕಲರ್ ಆಯ್ತಂದರೆ ಇದು ಬೇರೆ ಅಡ್ವರ್ಟೈಸ್ಮೆಂಟ್ ಪೇಜು. ಸೊ ಇದು ಅಡ್ವರ್ಟೈಸ್ಮೆಂಟ್ ಪೇಜ್ ಆಗಿರೋದ್ರಿಂದ ನೀವು ಒಂದು ಬ್ಯಾಕ್ ಬರಬೇಕಾಗುತ್ತೆ. ಒಂದ್ಸಲ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿರಿ. ಸೊ ಮತ್ತೆ ಅದೇ ಪೇಜ್ಗೆ ಬರ್ತೀರಾ. ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದ್ರಿ ಅಂತಂದರೆ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಪ್ಲೀಸ್ ವೆಯ್ಟ್ ಅಂತ ಬರ್ತಾ ಇದೆ. Verify and scroll down and to continue for your destination ಅಂತ ಐತೆ. ಸೊ ಅಂದರೆ ಇದು ಪ್ಲೀಸ್ ವೆಯ್ಟ್ ಅಂತ ಬರ್ತಿದೆ ಅಲ್ವಾ, ಅಲ್ಲಿ ನಿಮಗೆ ಕಂಟಿನ್ಯೂ ಅಂತ ಬರಬೇಕು. ಸೊ ಪ್ಲೀಸ್ ವೇಟ್ ಅಂತ ಬರುತ್ತಲ್ವಾ, ಅಂದರೆ ವೆಯ್ಟ್ ಮಾಡಿರಿ ಅಂತ. ಸೊ ಪ್ಲೀಸ್ ವೇಟ್ ಅಂತ ಬರ್ತಿದ್ರು ಕೂಡ ನೀವು ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದ್ರೆ ನಿಮಗೆ ಇಲ್ಲಿ ಕಂಟಿನ್ಯೂ ಅಂತ ಬಂದಿರುತ್ತೆ, ಚೆಕ್ ಮಾಡಿರಿ. ಸೊ ಪ್ಲೀಸ್ ವೇಟ್ ಅಂತ ಬಂದಿದೆ ಅದು. ಸೊ ಅಲ್ಲೇ ಏನಾದರೂ ಕಂಟಿನ್ಯೂ ಬರ್ಬೋದು ಅಥವಾ ಕೆಳಗಾದರೂ ಬರ್ಬೋದು. ಸೊ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಕಂಟಿನ್ಯೂ ಅಂತಿದೆ. ಸೊ ಇಲ್ಲಿ ಸ್ಟೆಪ್ 1 ಆಫ್ 3 ಅಂತ ಇದೆ ಸ್ನೇಹಿತರೆ. ಇದರಲ್ಲಿ 3 ಸ್ಟೆಪ್ ಇರ್ತವೆ. 3 ಸ್ಟೆಪ್ನು ಕೂಡ ಯಾವ ಥರ ಡೌನ್ಲೋಡ್ ಮಾಡೋದಂತ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ ನೋಡ್ರಪ್ಪ. ಇಲ್ಲಿ ಕಂಟಿನ್ಯೂ ಅಂತ ಏನು ಬಂದಿದೆಯಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಅಡ್ವರ್ಟೈಸ್ಮೆಂಟ್ ಪೇಜ್ ಬರುತ್ತೆ, ಆವಾಗ ಬ್ಯಾಕ್ ಬರ್ರಿ. ಸೊ ಮತ್ತೆ ಅದೇ ಪೇಜಿಗೆ ಬರ್ತೀರಾ, ಮತ್ತೆ 15 ಸೆಕೆಂಡ್ ಸ್ಟಾರ್ಟ್ ಆಗುತ್ತೆ ಓಡೋಕ್ಕೆ. ಸೇಮ್ ಇದೇ ಥರ 3 ಸಲ ಮಾಡಬೇಕಾಗುತ್ತೆ. ಮತ್ತೆ 15 ಸೆಕೆಂಡ್ ಓಡ್ತಾ ಇರುತ್ತೆ. ಅದು ಫುಲ್ 15 ಸೆಕೆಂಡ್ ಆಗೋವರೆಗೂ ವೆಯ್ಟ್ ಮಾಡಿರಿ. 15 ಸೆಕೆಂಡ್ ಆದ ನಂತರ ಸೇಮ್ ಗುರು ಇಲ್ಲಿ ವೆರಿಫೈ ಅಂತ ಬರುತ್ತೆ. ಸೊ ವೆರಿಫೈ ಕ್ಲಿಕ್ ಮಾಡಿರಿ, ಮತ್ತೆ ಬ್ಯಾಕ್ ಬರ್ರಿ. ಯಾಕೆಂದರೆ ಅಡ್ವರ್ಟೈಸ್ಮೆಂಟ್ ಪೇಜ್ಗೆ ಹೋಗ್ಬಿಡುತ್ತಿಲ್ಲ ಅಂದರೆ ಬ್ಯಾಕ್ ಬರ್ರಿ, ಮತ್ತೆ ಕಂಟಿನ್ಯೂ ಅಂತ ಹೊಡೀರಿ. ಇಲ್ಲಿ ನೋಡ್ತಿರ್ಬೋದು ಸ್ಟೆಪ್ 2 ಆಫ್ 3 ಅಂದರೆ ಇದು ಎರಡನೇ ಸ್ಟೆಪ್ಪು ಅಂತಂದು. ಸೊ ಮತ್ತೆ ಕಂಟಿನ್ಯೂ ಅಂತ ಹೊಡೀರಿ. ಸೊ ಇವಾಗ ಕಂಟಿನ್ಯೂ ಹೊಡೆದ ತಕ್ಷಣ ಮತ್ತೆ ಅದು GP links ವೆಬ್ಸೈಟಿಗೆ ಮತ್ತೆ ಬರುತ್ತೆ. 15 ಸೆಕೆಂಡ್ ವೆಯ್ಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಮತ್ತೊಮ್ಮೆ ನೀವು 15 ಸೆಕೆಂಡ್ ವೆಯ್ಟ್ ಮಾಡಬೇಕು. ಇಲ್ಲಿ ಕನ್ಫ್ಯೂಸ್ ಆಗಬಾರ್ದ್ರಿ ಸ್ನೇಹಿತರೆ. ನೀವು ಇನ್ನೊಂದು ಸಲ ವೀಡಿಯೋನ ಹಿಂದಕ್ಕೆ ಓಡಿಸ್ಬಿಟ್ಟು ಇನ್ನೊಂದು ಸಲ ವೀಡಿಯೋ ನೋಡಿದ್ರೂ ಪರವಾಗಿಲ್ಲ, ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡ್ರಿ. ಇವಾಗ ಮತ್ತೊಮ್ಮೆ ಮೂರನೇ ಬಾರಿ 15 ಸೆಕೆಂಡ್ ವೇಟ್ ಮಾಡಿದ ನಂತರ ಇಲ್ಲಿ ನೋಡ್ತಿರ್ಬೋದು, ಮತ್ತೊಮ್ಮೆ 15 ಸೆಕೆಂಡ್ ಆಯಿತು. ಸೇಮ್ ಮತ್ತೆ ಇಲ್ಲಿ ವೆರಿಫೈ ಅಂತ ಬಂತು. ಮತ್ತೊಮ್ಮೆ ಇಲ್ಲಿ ಸ್ವಲ್ಪ ಕೆಳಗಡೆ ಎತ್ತಿದ್ರಿ ಅಂತಂದರೆ ಇಲ್ಲಿ ಕಂಟಿನ್ಯೂ ಅಂತ ಬರುತ್ತೆ. ಇದು 3 ಆಫ್ 3 ಅಂದರೆ ಸ್ಟೆಪ್ 3 ಆಫ್ 3. ಸೊ 3ಕ್ಕೆ 3 ಕೂಡ ಮುಗಿಸಿದ್ದೀವಿ ಇವಾಗ. ಇವಾಗ ಇಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಲಾಸ್ಟ್ ಮೂರನೇ ಸ್ಟೆಪ್ ಆದ ತಕ್ಷಣ ಮತ್ತೆ ಬ್ಯಾಕ್ ಬಟನ್ ಕ್ಲಿಕ್ ಮಾಡೋಕೆ ಹೋಗ್ಬೇಡ್ರಿ ಸ್ನೇಹಿತರೆ. ಯಾಕೆಂದರೆ ಅದು ಅಫಿಷಿಯಲ್ GP links ವೆಬ್ಸೈಟ್ಗೆ ಹೋಗ್ಬಿಡುತ್ತೆ. ಹಂಗಾಗಿ ನೀವು 3 ಆಫ್ 3 ಅಂತ ಭಯ ಬರುತ್ತಲ್ಲ, ಅದಾದಮೇಲೆ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಈ ಥರ ಬರುತ್ತೆ. ಸೊ ಮತ್ತೆ ಸೆಕೆಂಡ್ಸ್ ಹೊಡುತ್ತಿಲ್ಲೂ ಕೂಡ ಸೆಕೆಂಡ್ಸ್ ಹೊಡಿದ್ಮೇಲೆ ಗೆಟ್ ಲಿಂಕ್ ಅಂತ ಹೊಡೀರಿ. ಗೆಟ್ ಲಿಂಕ್ ಅಂತ ಹೊಡೆದ ತಕ್ಷಣ ಈ ಥರ ಮತ್ತೆ ಈ ಥರ ಏನಾದ್ರು ಅಡ್ವರ್ಟೈಸ್ಮೆಂಟ್ ಪೇಜಿಗೆ ಹೋಯ್ತಂತಂದರೆ, ನೀವು ಈ ಥರ ಏನಾದ್ರು stake.games ಅಂತ ಏನಾದ್ರು ಅಡ್ವರ್ಟೈಸ್ಮೆಂಟ್ ಪೇಜ್ಗೆ ಹೋತಂದರೆ ಒಂದ್ಸಲ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿರಿ. ಯಾಕೆಂದರೆ ಈ ಥರ ಬರಬೇಕಾಗುತ್ತೆ ನಿಮಗೆ. ಈ ಥರ ಬರಲಿಲ್ಲ ಅಂದರೆ ಮಾತ್ರ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿರಿ. ಈ ಥರ ಬಂತು, ಶೇರ್ ಮೋಡ್ಸ್ ವೆಬ್ಸೈಟ್ ಓಪನ್ ಆಯಿತು. ನೀವೇನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿರಿ. ಇಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳೋದು ನಿಮಗೆ ಹೇಳ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಇನ್ನೊಂದು ನಿಮಗೆ ಇಲ್ಲಿ ತುಂಬ ಇಂಪಾರ್ಟೆಂಟ್ ಏನು ಹೇಳ್ಬೇಕಂತಂದರೆ, ನಿಮಗೇನಿದು ಟ್ರಾಫಿಕ್ ಮೋಡ್ನ ಒಂದು ಫೈಲ್ ಎಷ್ಟು ಸೈಜ್ ಇರುತ್ತಂತ ನೋಡ್ಕೊಳ್ರಿ. ಇದು 147.7 MB ಇರುವಂಥದ್ದು. ಸೊ ಈ ಒಂದು ಫೈಲ್ ಫುಲ್ಲು ಇಷ್ಟು ಡೌನ್ಲೋಡ್ ಆಗಲೇಬೇಕು. 1 MB 1 KB ಕಮ್ಮಿ ಇದ್ರೂ ಕೂಡ ಅದು ವರ್ಕ್ ಆಗಲ್ಲ. ಸೊ 147.6 ಇದ್ರೂ ಕೂಡ ವರ್ಕ್ ಆಗಲ್ಲ ಸ್ನೇಹಿತರೆ. 147.7 ಇರಲೇಬೇಕು. ಇನ್ ಕೇಸ್ ಇಲ್ಲ ಅಂದರೆ ವರ್ಕ್ ಆಗಲ್ಲ. ಹಂಗಾಗಿ ಕೇರ್ಫುಲ್ ಆಗಿ ಫುಲ್ಲು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಓಕೆನಾ ಸ್ನೇಹಿತರೆ? ಇವಾಗ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತೀನಿ ನೋಡ್ಕೊಳ್ರಿ. ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಇದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಈ ಥರ ಅಡ್ವರ್ಟೈಸ್ಮೆಂಟ್ ಪೇಜ್ಗೆ ಹೋಗುತ್ತೆ. ಈ ಥರ ವೈಟ್ ಆಗ್ಬಿಡುತ್ತೆ. ಅವಾಗ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿರಿ. ಈ ಥರ ವೈಟ್ ಆತಂದರೆ ನೀವು ಬ್ಯಾಕ್ ಬಟನ್ ಕ್ಲಿಕ್ ಮಾಡ್ಬೇಕು ಅಷ್ಟೇ ಗುರು ಟ್ರಿಕ್ಸ್, ಇನ್ನೇನು ಇಲ್ಲ. ಸೊ ಇವಾಗ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಡೌನ್ಲೋಡ್ 147.7 MB ಅಂತಿರುವಂಥದ್ದು. ಸೊ ಇಲ್ಲಿ ಕ್ಲಿಕ್ ಮಾಡಿರಿ. ಸೊ ಈ ಥರ ವೈಟ್ ಸ್ಕ್ರೀನ್ ಆದರೆ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿರಿ, ಮತ್ತೆ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿರಿ. ಸೊ ಇವಾಗ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ.
ಇನ್ ಕೇಸ್ ಡೌನ್ಲೋಡ್ ಸ್ಟಾರ್ಟ್ ಆಗಲಿಲ್ಲ ಅಂದ ಪಕ್ಷದಲ್ಲಿ ನೀವು ಮತ್ತೊಮ್ಮೆ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಇನ್ ಕೇಸ್ ಡೌನ್ಲೋಡ್ ಸ್ಟಾರ್ಟ್ ಆಗುತ್ತೆ, ಆಟೋಮೆಟಿಕಾಗಿ ಸ್ಟಾರ್ಟ್ ಆಗುತ್ತೆ ಗುರು. ಸ್ಟಾರ್ಟ್ ಆಗಲಿಲ್ಲ ಅಂದರೆ ಮತ್ತೆ ಡೌನ್ಲೋಡ್ ಕ್ಲಿಕ್ ಮಾಡಿರಿ, ಬ್ಯಾಕ್ ಬಟನ್ ಬರ್ರಿ, ಮತ್ತೆ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿರಿ. ಸೊ ಇದು ಸ್ವಲ್ಪ ಟವರ್ ಓರಿಯೆಂಟೆಡ್ ಡೌನ್ಲೋಡ್ ಸಿಸ್ಟಮ್ ಸ್ನೇಹಿತರೆ, ಸ್ವಲ್ಪ ಟವರ್ ಇರಬೇಕಾಗುತ್ತೆ, ಇಲ್ಲ ಅಂದರೆ ಇದು ಡೌನ್ಲೋಡ್ ಆಗೋದು ಸ್ವಲ್ಪ ಕಷ್ಟ. ಈ ಥರ ಡೌನ್ಲೋಡ್ ಅಂತ ಕ್ಲಿಕ್ ಮಾಡ್ತಾ ಇರಬೇಕು. ಇಲ್ಲಿ ನೋಡ್ತಿರ್ಬೋದು, ಇವಾಗ ಬಂತು Karnataka traffic OBB V4.4.1 KBC Kannada .zip ಅಂತಂದು. ಸೊ ಸ್ನೇಹಿತರೆ, ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ, ಅದಕ್ಕಾಗಿಯೇ ಈ ಥರ ಬರುತ್ತಿರುವಂಥದ್ದು. ಸೊ ನಿಮಗೋಸ್ಕರ ತೋರ್ಸೋಕ್ಕಾಗಿ ಇನ್ನೊಂದು ಸತ ಡೌನ್ಲೋಡ್ ಹೇಗೇನಂತ ಕೊಡ್ತೀನಿ ನೋಡಿರಿ. ನಿಮಗೆ ಈ ಥರ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಸ್ಟಾರ್ಟ್ ಆಗಿಬಿಡುತ್ತೆ. ನಿಮಗೆ ಮತ್ತೆ ಡೌನ್ಲೋಡ್ ಹೇಗೇನಂತ ಕೇಳಲ್ಲ, ಈ ಥರ ಆಟೋಮೆಟಿಕ್ಕಾಗಿ ಇಲ್ಲಿ ಏನು ಡೌನ್ಲೋಡ್ ಆಗ್ತಾ ಇದೆಯಲ್ವ, ಇದೇ ಥರ ಡೌನ್ಲೋಡ್ ಆಗುತ್ತೆ. ಸ್ನೇಹಿತರೆ, ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ಒಂದು 155 MB ಇದೆ ಇದು OBB file. ಇದು ಟೆಕ್ಸ್ಚರ್ ಎಡಿಟ್ APK 351 MB ಇದೆ. ಸೊ ಮ್ಯಾಪ್ ಇನ್ಸ್ಟಾಲರ್ APK 620 MB ಇದೆ. ಸೊ ನಿಮಗೆ ಇದು ZArchiver ಆ್ಯಪಲ್ಲಿ ಕರೆಕ್ಟಾಗಿ ತೋರಿಸುತ್ತೆ, ಇಲ್ಲಿ ತೋರಿಸಲ್ಲ. ನೀವು ಡೌನ್ಲೋಡ್ ಮಾಡಬೇಕು, ಕ್ರೋಮಲ್ಲಿ ಕರೆಕ್ಟಾಗಿ ತೋರಿಸಲ್ಲ, ZArchiverಲ್ಲಿ ನಿಮಗೆ ತೋರಿಸ್ತೀನಿ ಎಷ್ಟೆಷ್ಟು ಡೌನ್ಲೋಡ್ ಆಗಿರ್ಬೇಕಂತಂದು ಅಷ್ಟಷ್ಟು ಚೆಕ್ ಮಾಡ್ಕೊಳ್ರಿ. ಸೊ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಡೌನ್ಲೋಡ್ ಆಗ್ತಾ ಇದೆ ಸ್ನೇಹಿತರೆ. ಇದೇ ಥರ ನೀವು ಫುಲ್ಲು ಡೌನ್ಲೋಡ್ ಮಾಡ್ಕೋಬೇಕು. ಈ ಮೂರು ಫೈಲ್ಗಳನ್ನ ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ, ಅದಕ್ಕಾಗಿಯೇ ಈ ಫೈಲ್ ಕ್ಯಾನ್ಸಲ್ ಹೊಡಿತೀನಿ. ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ, ಇಲ್ಲಿ ನೋಡ್ತಿರ್ಬೋದು ಮೂರು ಡೌನ್ಲೋಡ್ ಮಾಡಿದ್ದೀನಿ. ಇದೇ ಥರ ನೀವು ಕೂಡ ಈ ಮೂರು ಫೈಲ್ಗಳನ್ನ ಡೌನ್ಲೋಡ್ ಮಾಡ್ಕೊಳ್ರಿ. ಸೇಮ್ ಪ್ರೊಸೀಜರು, ಏನು ಕೂಡ ಚೇಂಜಸ್ ಇಲ್ಲ. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಇವಾಗ ಇನ್ಸ್ಟಾಲ್ ಮಾಡ್ದಂಗೆ ಅಂತ ಹೇಳ್ಕೊಡ್ತೀನಿ, ನೀಟಾಗಿ ಸಿಂಪಲಾಗಿ ನೋಡ್ಕೊಳ್ರಿ. ಸ್ನೇಹಿತರೆ, ಈ ಮೂರು ಫೈಲ್ಗಳನ್ನ ನೀವು ಡೌನ್ಲೋಡ್ ಮಾಡಿದ ಮೇಲೆ ಈ ಒಂದು ಗೇಮ್ನ ಇನ್ಸ್ಟಾಲ್ ಮಾಡ್ಕೋಬೇಕಂದ್ರೆ ನಿಮಗೊಂದು ಆ್ಯಪ್ ಬೇಕಾಗುತ್ತೆ. ಯಾವುದಂತಂದರೆ ಇದೇ ಆ್ಯಪು ZArchiver ಅಂತಂದು. ಈ ಆ್ಯಪ್ ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ ಸ್ನೇಹಿತರೆ. ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡಿ ನೋಡೋಕ್ಕಿಂತ ಮುಂಚೆ ಫಸ್ಟು ಒಂದು ಹೇಳ್ಬಿಡ್ತೀನಿ ಸ್ನೇಹಿತರೆ. ಇವಾಗೇನು ನಾನು ಡೌನ್ಲೋಡ್ ಮಾಡಿದ್ದೀನಲ್ವ ಈ ಆ್ಯಪು ಪ್ಲೇಸ್ಟೋರಲ್ಲಿ, ಇದು ಇವಾಗಿರುವಂಥ ಪ್ರೆಸೆಂಟ್ ಅಪ್ಡೇಟ್ ಯಾವುದಪ್ಪ ಅಂತಂದರೆ ಸ್ನೇಹಿತರೆ ನೋಡ್ಕೊಳ್ರಿ, 1.0.10 ಅಪ್ಡೇಟು. ಸೊ ಈ ಒಂದು ಅಪ್ಡೇಟಿನ ಒಂದು ZArchiver ಆ್ಯಪಲ್ಲಿ ಈ ಒಂದು ಗೇಮ್ನ ಇನ್ಸ್ಟಾಲ್ ಮಾಡಿದರೆ ಯಾಕೋ ಗೇಮು ವೈಟ್ ಸ್ಕ್ರೀನ್ ಬಂದು ನಿಲ್ತಾ ಇದೆ, ಗೇಮ್ ಓಪನ್ ಆಗ್ತಾ ಇಲ್ಲ. ನಾನು ಆಲ್ರೆಡಿ ಟ್ರೈ ಮಾಡಿದೆ. ಸೊ ಗೇಮ್ ಓಪನ್ ಆಗ್ತಾ ಇದೆ, ಅಂದರೆ ಗೇಮ್ ಓಪನ್ ಆಗಿ ಮಾಲಿಯೋ ಅಂತ ಬಂದ್ಬಿಟ್ಟು ವೈಟ್ ಸ್ಕ್ರೀನ್ ಆಗಿ ನಿಲ್ತಾ ಇದೆ. ಸೊ ಆಲ್ರೆಡಿ ಇದಕ್ಕೆ ಸೊಲ್ಯೂಷನ್ ಹೇಳಿದ್ದೀನಿ ಸ್ನೇಹಿತರೆ, ಹಳೆ ವರ್ಷನಿನ ZArchiver ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ಸ್ನೇಹಿತರೆ, ನೋಡ್ತಿರ್ಬೋದು 1.0.8 ಅಪ್ಡೇಟಿನ ZArchiver ಆ್ಯಪ್ನ ನಾನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿಲ್ಲ, ಇದನ್ನು ಕ್ರೋಮಿಂದ ಡೌನ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ಆಲ್ರೆಡಿ ಈ ಒಂದು ವೈಟ್ ಸ್ಕ್ರೀನ್ ಪ್ರಾಬ್ಲಮ್ಮಿಗೆ ಸೊಲ್ಯೂಷನ್ ಏನು ಅಂತ ಆಲ್ರೆಡಿ ಒಂದು ವೀಡಿಯೋ ಡೀಟೇಲ್ಡಾಗಿ ಒಂದು ವೀಡಿಯೋ ಮಾಡಿದ್ದೀನಿ. ಸೊ ಆ ವಿಡಿಯೋ ನೋಡಿದರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ ಯಾಕೆ ಈ ಹಳೆ ವರ್ಷನ್ ಹಾಕಬೇಕು ಅಂತಂದು. ಕೆಲವೊಬ್ಬರು ಮಾತ್ರ ಹಾಕಲ್ರಿ, ನೀವು ಹಾಕೊಂಡು ನೀವು ಪ್ಲೇಸ್ಟೋರಲ್ಲಿ ಒಂದ್ಸತಿ ZArchiver ಆ್ಯಪ್ನ ಇವಾಗ ನಾನು ಡೌನ್ಲೋಡ್ ಮಾಡಿದ್ದೀನಲ್ವ, ಈ ಥರ ZArchiver ಆ್ಯಪ್ನ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿ ಒಂದ್ಸಲ ನಾನು ಇವಾಗ ಏನು ಹೇಳ್ತೀನಲ್ವ ZArchiver ಆ್ಯಪಲ್ಲಿ ಏನೇನು ಮಾಡ್ಬೇಕಂತಂದು ಎಲ್ಲ ಮಾಡಿ ನೋಡಿರಿ. ಇನ್ ಕೇಸ್ ವರ್ಕ್ ಆಗಲಿಲ್ಲ, ಗೇಮ್ ಓಪನ್ ಆಗಲಿಲ್ಲ ಅಂತಂದರೆ ನಾನು ಆಲ್ರೆಡಿ ಒಂದು ವೀಡಿಯೋ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಸ್ನೇಹಿತರೆ. ಅದರಲ್ಲೇ ನಾನು ಡೀಟೇಲಾಗಿ ಹಳೆ ಅಪ್ಡೇಟನ್ನು ಒಂದು ಟ್ರಾಫಿಕ್ ಮೋಡ್ ಡೌನ್ಲೋಡ್ ಮಾಡುವಾಗ ಡೀಟೇಲಾಗಿ ಹೇಳಿದ್ದೀನಿ, ಯಾಕೆ ZArchiver ಆ್ಯಪ್ನ ಹಳೆ ವರ್ಷನ್ ಡೌನ್ಲೋಡ್ ಮಾಡ್ಕೋಬೇಕು, ಯಾಕೆ ಗೇಮ್ ವರ್ಕ್ ಆಗಲ್ಲ ಎಲ್ಲ ಕೂಡ ಹೇಳಿದ್ದೀನಿ. ಸೊ ಆ ವಿಡಿಯೋ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಸೊ ಆಲ್ರೆಡಿ ನಾನು ಟ್ರೈ ಮಾಡಿದೆ. ಈ ನನ್ನ ಹೊಸ ಫೋನ್ ಇದು Realme 14 Pro Plus ಹೊಸ ಫೋನು. ಸೊ ಈ ಫೋನಲ್ಲಿ ನನ್ನ ಹೊಸ ವರ್ಷನ್ ZArchiver ಆ್ಯಪಲ್ಲಿ ಈ ಗೇಮ್ ಇನ್ಸ್ಟಾಲ್ ಆಗ್ತಾ ಇಲ್ಲ. ಇನ್ಸ್ಟಾಲ್ ಆಗುತ್ತೆ ಅಂದರೆ ಓಪನ್ ಆಗ್ತಾ ಇಲ್ಲ. ಈ 1.0.10 ಅಪ್ಡೇಟ್ ZArchiver app ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿದ್ರಲ್ಲಿ ಗೇಮ್ ಓಪನ್ ಆಗ್ತಾ ಇಲ್ಲ. ಸೊ ಹಂಗಾಗಿ ನಾವೇನು ಮಾಡಬೇಕು, ಇದನ್ನು ಅನ್ಇನ್ಸ್ಟಾಲ್ ಮಾಡಬೇಕು. ಅನ್ಇನ್ಸ್ಟಾಲ್ ಮಾಡಿಬಿಟ್ಟು ಇವಾಗೇನು ನಾನು ಕ್ರೋಮಿಂದ ಡೌನ್ಲೋಡ್ ಮಾಡಿದೆ, ಆ ಒಂದು ಕ್ರೋಮಿಂದ ಡೌನ್ಲೋಡ್ ಮಾಡಿದ್ದೀನಲ್ಲ ಸ್ನೇಹಿತರೆ, ಅದನ್ನು ನಾನು ಇವಾಗ ಏನು ಮಾಡಬೇಕು, ಡೌನ್ಲೋಡ್ ಮಾಡಿರುವಂಥ ಫೈಲ್ನ ಇನ್ಸ್ಟಾಲ್ ಮಾಡಬೇಕು. ಓಕೆನಾ ಸ್ನೇಹಿತರೆ, ನೋಡ್ತಿರ್ಬೋದು ಇವಾಗ ಇನ್ಸ್ಟಾಲೇಷನ್ ಆಗ್ತಾ ಇದೆ. ಸೊ ನೀವು ಕೂಡ ನಿಮ್ಮ ಫೋನಲ್ಲಿ ಇನ್ ಕೇಸ್ ವರ್ಕ್ ಆಗಲಿಲ್ಲ, ಇವಾಗ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿರೋ ZArchiver ಆ್ಯಪಲ್ಲಿ ಗೇಮ್ ಓಪನ್ ಆಗ್ತಾ ಇಲ್ಲ ಅಂತಂದರೆ ನೀವು ಈ ಹಳೆ ವರ್ಷನ್ ನೀವು ಟ್ರೈ ಮಾಡ್ಬೋದಾಗಿರುತ್ತೆ. ಓಕೆ ಸ್ನೇಹಿತರೆ, ಇವಾಗ ಓಪನ್ ಆಯಿತು. ಇವಾಗ ನೀವು ಕೂಡ ಇದೇ ಥರ ನಿಮ್ಮ ಫೋನಲ್ಲೂ ಕೂಡ ಓಪನ್ ಮಾಡ್ಕೊಳ್ರಿ. ಸೊ ಹಳೆ ವರ್ಷನ್ ಆದರೂ ಹಾಕೊಳ್ರಿ, ಹೊಸದಾದರೂ ಹಾಕೊಳ್ರಿ, ಒಟ್ಟಿನಲ್ಲಿ ನಿಮ್ಮ ಫೋನಲ್ಲಿ ZArchiver app ಹಾಕ್ಕೊಳ್ರಿ. ಸೊ ನಿಮಗೆ ವರ್ಕ್ ಆಗ್ತಿಲ್ಲ ಅಂದರೆ ಹಳೆ ವರ್ಷನ್ ನಂತರ ಹಾಕೊಳ್ರಿ ಅಷ್ಟೇ ಗುರು. ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ ಇದ್ರ ಬಗ್ಗೆ. ಸೊ ಈ ಒಂದು ZArchiver app open ಮಾಡಿದ ಮೇಲೆ ಫಸ್ಟ್ ನೀವು ಹೋಗ್ಬೇಕಾಗಿರೋದು ಈ ಒಂದು ಡೌನ್ಲೋಡ್ ಫೋಲ್ಡ್ರಿಗೆ. ಇಲ್ಲಿ ಹುಡುಕಿ ಸ್ನೇಹಿತರೆ, ಡೌನ್ಲೋಡ್ ಅಂತ ಎಲ್ಲಿರುತ್ತೆ ಅಂತ ಇಲ್ಲಿ ಒಂದು ಡೌನ್ಲೋಡ್ ಅಂತ ಒಂದು ಫೋಲ್ಡರ್ ಇರುತ್ತೆ. ಆ ಡೌನ್ಲೋಡ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುವಂಥದ್ದು. ಸೊ ಇಲ್ಲಿ ನೀವು ಈ ಒಂದು ಗೇಮ್ನ ಒಂದು ಫೈಲ್ಸ್ ಏನಿರ್ತಾವಲ್ಲ ಸ್ನೇಹಿತರೆ, ಡೌನ್ಲೋಡ್ ಮಾಡಿರುವಂಥ ಮೂರು ಫೈಲ್ಸು, ಆ ಮೂರು ಫೈಲ್ಸು ಎಷ್ಟೆಷ್ಟು MB ಇದೆ ಅಂತ ನೀವು ಫಸ್ಟ್ ಚೆಕ್ ಮಾಡ್ಕೋಬೇಕು. ಸೊ ಒಂದು ಫಸ್ಟು ನೀವು ವರ್ಷನ್ ಚೆಕ್ ಮಾಡಿರಿ, ಯಾವ್ಯಾವ ವರ್ಷನ್ನಿನ ಒಂದು ಫೈಲ್ಗಳು ಎಲ್ಲೆಲ್ಲಿ ಇದ್ದಾವೆ ಅಂತಂದು. ಏಕೆಂದರೆ ನೀವು ಹಳೆ ಅಪ್ಡೇಟಿಗೆ ನಾವು ಕೂಡ ಹಂಗೆ ಇಟ್ಕೊಂಡಿದ್ರಿ ಅಂತಂದರೆ ಕನ್ಫ್ಯೂಸ್ ಆಗ್ಬಿಡ್ತೀರ. ಸೊ ಇಲ್ಲಿ ನೋಡಿರಿ, V4.4.1 ಅಂತ ಇರಲೇಬೇಕು. ಅದು ಬಿಟ್ಟು V4.4.2 ಅಂತಿದ್ರೆ ಅದ್ರ ಆಲ್ರೆಡಿ ವರ್ಕ್ ಆಗಲ್ಲ. ಸೊ V4.4.1 ಅಂತ ಇರುವಂಥ ಒಂದು ಫೈಲ್ಗಳನ್ನ ನೀವು ಎಲ್ಲೆಲ್ಲಿ ಡೌನ್ಲೋಡ್ ಮಾಡಿಟ್ಟಿದ್ದೀರಾ ನೀವು ಫಸ್ಟು ನೋಡ್ಕೊಳ್ಳಿ ಸ್ನೇಹಿತರೆ. ಸೊ ಇನ್ ಕೇಸ್ ನಿಮಗೆ ಅದನ್ನ ಹುಡ್ಕೋಕ್ಕಾಗಲಿಲ್ಲ ಗುರು, ಭಾಳ ಫೈಲ್ ಅದಾವೆ ಎಲ್ಲಿ ಹುಡ್ಕಂಗೆ ಕುಕ್ಕೊಳ್ಳೋದ ಅಂತ ಅನ್ನಂಗಿದ್ರೆ ನಿಮಗೊಂದು ಈಸಿ ಟ್ರಿಕ್ಸ್ ಹೇಳ್ತೀನಿ. ಸಿಂಪಲ್ಲು, ಇಲ್ಲಿ ಅಡ್ಡಡ್ಡ ಮೂರು ಗೀಟ್ ಅದಾವ ನೋಡಿ ಸ್ನೇಹಿತರೆ, ಇಲ್ಲಿ 3 ಲೈನ್ಸು, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಇಲ್ಲಿ ನಿಮಗೆ ಆಪ್ಷನ್ಸ್ ಬರ್ತವೆ. ಸೊ ಡೇಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ ಡೇಟ್ ಅಂತ ಐತಲ್ವ, ಈ ಡೇಟ್ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಇಲ್ಲಿ ಎಲ್ಲಾದರೂ ಒಂದು ಕಡೆ ಬೇರೆ ಕಡೆ ಸುಮ್ಮನೆ ಹಿಂಗೆ ಟಚ್ ಮಾಡಿರಿ, ಅದು ಸಾರ್ಟ್ ಬೈ ಡೇಟ್ ಸೆಲೆಕ್ಟ್ ಆಗುತ್ತೆ ಸ್ನೇಹಿತರೆ. ಸೊ ನೀವು ಯಾವ್ಯಾವುದನ್ನು ಇವಾಗ ಡೌನ್ಲೋಡ್ ಮಾಡಿರ್ತೀರೋ ಅವೆಲ್ಲ ಲಾಸ್ಟಲ್ಲಿರ್ತವೆ. ಸೀದಾ ಎತ್ತಿರಿ ಮೇಕೆ. ಇಲ್ಲೆಲ್ಲ ನೋಡಿರಿ, ನಾನು ಇವಾಗ ಡೌನ್ಲೋಡ್ ಮಾಡಿರುವಂಥ ಮೂರು ಫೈಲ್ಗಳು. ಸೊ ಇಲ್ಲಿದಾವಲ್ಲ ಸ್ನೇಹಿತರೆ, ಈ ಒಂದು ಮೂರು ಫೈಲ್ಗಳನ್ನ ನೀವು ಹುಡುಕ್ಬೇಕಾಗುತ್ತೆ. So Bussid map installer V4.4.1, ಈ V4.4.1 ಅನ್ನೋದು ಭಾಳ ಇಂಪಾರ್ಟೆಂಟು. ಏಕೆಂದರೆ V4.4.1 ಮೂರು ಫೈಲ್ ಇರಬೇಕಾಗುತ್ತೆ. ಮತ್ತು ಇದಕ್ಕೆ ಅದು ಅಡ್ಜಸ್ಟ್ ಆಗಲ್ಲ, ಅದಕ್ಕೆ ಇದು ಅಡ್ಜಸ್ಟ್ ಆಗಲ್ಲ, ಬೇರೆ ಬೇರೆ ವೆರ್ಷನಿಂದ ಆಗಿದ್ದರೆ. ಓಕೆನಾ? ಹಂಗಾಗಿ ಸೊ ಮೂರು ಫೈಲ್ನ ಒಂದತ್ರ ನೀವು ನೀಟಾಗಿ ಇಟ್ಕೊಳ್ರಿ. ಸೊ ಇಲ್ಲಿ ನೋಡ್ತಿರ್ಬೋದು, ಈ Bussid map installer APK ಏನಿದೆ ಅಲ್ವಾ, ಇದು 591.19 MB ಇದೆ.
ಇದು ಕರೆಕ್ಟಾಗಿ ಇಷ್ಟು ಇರಲೇಬೇಕು. 19 MB 18 MB ಇದ್ರೂ ಕೂಡ ವರ್ಕ್ ಆಗಲ್ಲ ಸ್ನೇಹಿತರೆ. ಕರೆಕ್ಟಾಗಿ ಅದು ಎಷ್ಟು MB ಹೇಳ್ತಿದ್ದೀನೋ ಅಷ್ಟು ಇರಲೇಬೇಕು. ಕರೆಕ್ಟಾಗಿ ನಾನು ಯಾಕೆ ಇಷ್ಟು ಇಂಪಾರ್ಟೆನ್ಸ್ ಕೊಟ್ಟು ಹೇಳ್ತಿದ್ದೀನಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ರಿ. 1 KB, ಒಂದೇ ಒಂದು KB ಕಮ್ಮಿ ಇದ್ರೂ ಕೂಡ ವರ್ಕ್ ಆಗಲ್ಲ ಸ್ನೇಹಿತರೆ. ಕರೆಕ್ಟಾಗಿ ಕೇಳ್ಕೊಳ್ರಿ. ಅದಕ್ಕಾಗಿಯೇ ಫುಲ್ ಡೌನ್ಲೋಡ್ ಮಾಡ್ಕೊಳ್ರಿ. ಇನ್ ಕೇಸ್ ನೀವು ಡೌನ್ಲೋಡ್ ಮಾಡುವಾಗ ಅದೇನಾದರೂ ಫುಲ್ ಡೌನ್ಲೋಡ್ ಆಗಿಲ್ಲ, ಇಷ್ಟು ಫುಲ್ ಡೌನ್ಲೋಡ್ ಆಗಿಲ್ಲ ಅಂತಂದರೆ ನೀವು ಮತ್ತೊಮ್ಮೆ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಇವಾಗ ಈ ಬಸ್ಸಿನ ಟೆಕ್ಸ್ಚರ್ ಎಡಿಟ್ APK 334.87 MB ಇದೆ. ನೀವು ಡೌನ್ಲೋಡ್ ಮಾಡಿರುವಂಥ ನಿಮ್ಮ ಫೋನಲ್ಲಿ ಏನು ಡೌನ್ಲೋಡ್ ಮಾಡಿರ್ತೀರಲ್ವ, ಅದನ್ನ ಚೆಕ್ ಮಾಡ್ಕೊಳ್ರಿ, 334.87 MB ಇದೆಯಾ ಇಲ್ಲ ಅಂತಂದು. ಆಮೇಲೆ ಇನ್ನೊಂದು ಕರ್ನಾಟಕ ಟ್ರಾಫಿಕ್ OBB ಐತಲ್ಲ, ಇದು ಕರೆಕ್ಟಾಗಿ 147.67 MB ಇರಬೇಕು. ಸೊ ಈ ಮೂರು ಫೈಲ್ಗಳು ಎಷ್ಟೆಷ್ಟು MB ಇರಬೇಕಂತ ಇಲ್ಲಿ ಐತೆ ನೋಡ್ರಿ. ಇಷ್ಟು MB ಇರಲೇಬೇಕು ಫೈಲ್ ಸೈಜು. ಇನ್ ಕೇಸ್ ಒಂದೇ ಒಂದು KB ಕಮ್ಮಿ ಆಗಿದ್ರೂ ಕೂಡ ಅದು ವರ್ಕ್ ಆಗಲ್ಲ, ಓಕೆನಾ ಸ್ನೇಹಿತರೆ? ಕರೆಕ್ಟಾಗಿ ಮೂರು ಫೈಲ್ ಸೈಜ್ ನೋಡ್ಕೊಳ್ರಿ. ಇಷ್ಟು ಡೌನ್ಲೋಡ್ ಆಗಿದೆಯಾ, ನೆಕ್ಸ್ಟ್ ಏನು ಮಾಡ್ಬೇಕಂತ ಹೇಳ್ತೀನಿ. ಓಕೆ, ಇವಾಗ ನೀವು ಈ ಮೂರು ಫೈಲ್ಗಳನ್ನ ನೀವು ಎಕ್ಸ್ಟ್ರಾಕ್ಟ್ ಮಾಡಬೇಕಾಗುತ್ತೆ. ಸಿಂಪಲ್ಲು. ಫಸ್ಟ್ ಯಾವ್ದು ಎಕ್ಸ್ಟ್ರಾಕ್ಟ್ ಮಾಡಬೇಕು? ಈ ಬಸ್ಸಿಡ್ ಮ್ಯಾಪ್ ಇನ್ಸ್ಟಾಲರ್ APK ಇದೆಯಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಎಕ್ಸ್ಟ್ರಾಕ್ಟ್ here ಅಂತ ಕ್ಲಿಕ್ ಮಾಡಿರಿ. ಸೊ ಆ ಫೈಲ್ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಇನ್ನೊಂದು ನಿಮ್ಮ ಫೋನಲ್ಲಿ ಸ್ಟೋರೇಜ್ ಇರಬೇಕು. ಸೊ ಕಮ್ಮಿ ಅಂದರೂ ಒಂದು 10 GB ಸ್ಟೋರೇಜ್ನ ಕಡಿಮೆ ಮಾಡ್ಕೊಳ್ರಿ. ಫುಲ್ ತುಂಬಿತ್ತಂದರೆ ಸ್ಟೋರೇಜ್ ಕಡಿಮೆ ಮಾಡ್ಕೊಳ್ರಿ, ಇಲ್ಲಾಂದರೆ ವರ್ಕ್ ಆಗಲ್ಲ, ಹಂಗಾಗಿ ಹೇಳ್ತಿದ್ದೀನಿ. ಸೊ ಅದಾದಮೇಲೆ ಇನ್ನೊಂದು ಫೈಲ್ ಇದೆ ಅಲ್ವಾ, ಬಸ್ಸಿಡ್ ಟೆಕ್ಸ್ಚರ್ ಎಡಿಟ್ APK, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಎಕ್ಸ್ಟ್ರಾಕ್ಟ್ here ಅಂತ ಕ್ಲಿಕ್ ಮಾಡಿರಿ, ಇದು ಕೂಡ ಎಕ್ಸ್ಟ್ರಾಕ್ಟ್ ಆಗಬೇಕು. ಸೊ ಮೂರು ಫೈಲ್ಗಳು ನೀವು ಡೌನ್ಲೋಡ್ ಮಾಡಿರುವಂಥ ಫೈಲ್ಗಳನ್ನ ಎಕ್ಸ್ಟ್ರಾಕ್ಟ್ ಮಾಡಬೇಕಾಗುತ್ತೆ. ಈ ಥರ ಎಕ್ಸ್ಟ್ರಾಕ್ಟ್ ಆಯಿತಾ? ಇವಾಗ ಇನ್ನೊಂದು ಫೈಲು ಕರ್ನಾಟಕ ಟ್ರಾಫಿಕ್ OBB, ಇದನ್ನು ಕೂಡ ನೀವು ಎಕ್ಸ್ಟ್ರಾಕ್ಟ್ ಮಾಡಬೇಕಾಗುತ್ತೆ. ಓಕೆ, ಎಕ್ಸ್ಟ್ರಾಕ್ಟ್ ಆಗ್ತಾ ಇದೆ ಸ್ನೇಹಿತರೆ. ಓಕೆ, ಎಕ್ಸ್ಟ್ರಾಕ್ಟ್ ಆಯಿತು. ಇವಾಗ ಸೀದಾ ಕೆಳಗಡೆ ಹೇಳಿರಿ, ಸೀದಾ ಮೇಲ್ಗಡೆ ಬಂದ್ರಿ ಅಂತಂದರೆ ಈ ಡೌನ್ಲೋಡ್ ಫೋಲ್ಡರ್ ಮೇಲ್ಗಡೆಯಲ್ಲಿ ನಿಮಗೆ ಮೂರು ಫೋಲ್ಡರ್ ಕ್ರಿಯೇಟ್ ಆಗಿದ್ದಾವೆ. ಬಸೀಡ್ ಮ್ಯಾಪ್ ಇನ್ಸ್ಟಾಲರ್ V4.4.1 ಅಂತ ಒಂದು, ಕರ್ನಾಟಕ ಟ್ರಾಫಿಕ್ OBB V4.4.1 KBC Kannada ಅಂತ ಒಂದು, ಇನ್ನೊಂದು ಬಸ್ಸಿ ಟೆಕ್ಸ್ಚರ್ ಎಡಿಟ್ APK V4.4.1 KBC ಅಂತ ಒಂದು. ಈ ಮೂರು ಫೋಲ್ಡರ್ ಒಳಗಡೆ ಮೂರು ಫೈಲ್ ಇದ್ದಾವೆ. ಆ ಮೂರು ಫೈಲ್ ಯೂಸ್ ಮಾಡ್ಕೊಂಡು ನಾವು ಗೇಮ್ನ ಇನ್ಸ್ಟಾಲ್ ಮಾಡಬೇಕು. ಸಿಂಪಲ್ಲು. ಈ ಬಸ್ಸಿಡ್ ಮ್ಯಾಪ್ ಇನ್ಸ್ಟಾಲರ್ APK ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಆ ಫೋಲ್ಡರ್ ಓಪನ್ ಮಾಡಿದ್ರಿ ಅಂತಂದರೆ ನಿಮಗೆ ಅದರೊಳಗೆ ಒಂದು ಫೈಲ್ ಕಾಣಿಸುತ್ತೆ, ಗೇಮ್ ಚಿತ್ರ ಕೂಡ ಇರುತ್ತೆ ಅದರಲ್ಲಿ. ಇದು ಒಂದು APK ಏನಿದೆಯಲ್ಲ ಸ್ನೇಹಿತರೆ, 593.99 MBದು. ಈ ಒಂದು APKನ ನಾವು ಫಸ್ಟ್ ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಸಿಂಪಲ್ಲು. ಈ APK ಮೇಲೆ ಸಿಂಪಲಾಗಿ ಸುಮ್ಮನೆ ಒಂದು ಸಲ ಟಚ್ ಮಾಡಿರಿ, ಇಲ್ಲಿ ಇನ್ಸ್ಟಾಲ್ ಅಂತ ಬರುತ್ತೆ. ಆ ಇನ್ಸ್ಟಾಲ್ ಅಂತ ಹೊಡೆದ್ರಿ ಅಂತಂದರೆ ನಿಮ್ಮ ಒಂದು bus simulator Indonesia game install ಆಗೋಕ್ಕೆ ಶುರುವಾಗುತ್ತೆ. ಝಡ್ಆರ್ಚೋರ್ ಆ್ಯಪಲ್ಲಿ ಈ ಥರ ಏನಾದ್ರು ಕೇಳಿದರೆ ಇನ್ಸ್ಟಾಲ್ ಅಂತ ಇನ್ಸ್ಟಾಲ್ ಮಾಡೋದಕ್ಕೆ ಅದನ್ನ ಅಲೋ ಕೊಡ್ರಿ. ಅದಾದಮೇಲೆ ಇನ್ಸ್ಟಾಲ್ ಅಂತ ಹೊಡೀರಿ. ಸೊ ಗೇಮ್ನ ಒಂದು ಮ್ಯಾಪ್ ಇನ್ಸ್ಟಾಲರ್ APK ಇವಾಗ ಇನ್ಸ್ಟಾಲ್ ಆಗ್ತಾ ಇದೆ, ನೋಡ್ತಿರ್ಬೋದು. ಆ್ಯಪ್ ಇನ್ಸ್ಟಾಲ್ಡ್ ಆದಮೇಲೆ ಓಪನ್ ಮಾಡಿರಿ.
ಗೇಮ್ನ ಒಂದ್ಸಲ ಓಪನ್ ಮಾಡಿರಿ. ಓಪನ್ ಮಾಡಿದ ಮೇಲೆ ಈ ಥರ ಏನಾದ್ರು ಕೇಳಿದರೆ ಅಲೋ ಹೊಡೀರಿ, ಎಲ್ಲ ಕೂಡ ಅಲೋ ಕೊಡಿರಿ. So installation of all Bussid maps ಅಂತ ಬರುತ್ತೆ. ಸೊ ಎಲ್ಲ ಒಂದು ಬಸ್ಸಿಡ್ ಮ್ಯಾಪ್ಸ್ ಇನ್ಸ್ಟಾಲ್ ಆದಮೇಲೆ ಆಟೋಮೆಟಿಕ್ಕಾಗಿ ಅದೇ ಬ್ಯಾಕ್ ಹೋಗುತ್ತೆ ಗುರು, ನೀವೇನು ಮಾಡೋದು ಬೇಡ, ಆಟೋಮೆಟಿಕ್ಕಾಗಿ ಅದೇ ಬ್ಯಾಕ್ ಹೋಗುತ್ತೆ. ಅದಾದಮೇಲೆ ನೀವು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಆ್ಯಪ್ನ ಆಫ್ ಮಾಡಿರಿ. ಸೊ ನಿಮ್ಮ ಒಂದು ZArchiver ಆ್ಯಪ್ನ ಹೊಸ್ದಾಗಿ ಮತ್ತೊಮ್ಮೆ ಓಪನ್ ಮಾಡಿರಿ. ಓಕೆನಾ ಸ್ನೇಹಿತರೆ, ಇವಾಗ ಈ ಥರ ಹೊಸ್ದಾಗಿ ಓಪನ್ ಮಾಡಿರಿ, ಮತ್ತೆ ಈ ಥರ ಬರುತ್ತೆ ZArchiver app. ಇವಾಗ ಮತ್ತೆ ಡೌನ್ಲೋಡ್ ಫೋಲ್ಡ್ರಿಗೆ ಹೋಗಬೇಕಾಗುತ್ತೆ. ಓಕೆನಾ ಸ್ನೇಹಿತರೆ, ಆಗಲೇ ಬಸ್ಸಿಡ್ ಮ್ಯಾಪ್ ಇನ್ಸ್ಟಾಲರ್ APK ನೀವು ಇನ್ಸ್ಟಾಲ್ ಮಾಡಿದ್ದು. ಇವಾಗ ನೀವು ಟೆಕ್ಸ್ಚರ್ ಎಡಿಟ್ APK ಅಂತ ಐತೆ ನೋಡಿರಿ, Bussid texture edit APK V4.4.1 KBC ಅಂತಿದೆಯಲ್ವಾ, ಈ ಒಂದು ಫೋಲ್ಡರ್ ಓಪನ್ ಮಾಡಿರಿ. ಇದರಲ್ಲಿ ಇನ್ನೊಂದು APK ಇರುತ್ತೆ, 465.82 MBದು. ಈ ಒಂದು ಫೈಲ್ನ ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಸಿಂಪಲ್, ಆ ಫೈಲ್ ಮೇಲೆ ಕ್ಲಿಕ್ ಮಾಡಿರಿ, ಇನ್ಸ್ಟಾಲ್ ಅಂತ ಹೊಡೀರಿ. ಇದು ಕೂಡ ಇನ್ಸ್ಟಾಲೇಷನ್ ಸ್ಟಾರ್ಟ್ ಆಗುತ್ತೆ. ಇನ್ಸ್ಟಾಲ್ ಅಂತ ಬರಲ್ಲ, ಅದು ಅಪ್ಡೇಟ್ ಅಂತ ಬರುತ್ತೆ ಸ್ನೇಹಿತರೆ. ಅಪ್ಡೇಟ್ ಅಂತ ಬಂದರೂ ಏನು ತೊಂದರೆ ಇಲ್ಲ, ಅಪ್ಡೇಟ್ ಅಂತ ಹೊಡೀರಿ. ಏಕೆಂದರೆ already map installer APK install ಆಗಿರೋದ್ರಿಂದ ಇದು ಅಪ್ಡೇಟ್ ಅಂತ ಬರುತ್ತೆ, ತೊಂದರೆ ಇಲ್ಲ. ಅಪ್ಡೇಟ್ ಅಂತ ಕ್ಲಿಕ್ ಮಾಡಿರಿ. ಸೊ ಇದು ಕೂಡ ನಾವು ಓಪನ್ ಮಾಡಿ ಸ್ನೇಹಿತರೆ. ಓಪನ್ ಮಾಡಿದ ತಕ್ಷಣ ಇವಾಗ ಗೇಮ್ ಓಪನ್ ಆಗಲ್ಲ. ಗೇಮ್ ಓಪನ್ ಆಗಲ್ಲ ಅಂತಂದರೆ ಅದು ಎಲ್ಲ ಇನ್ಸ್ಟಾಲ್ ಮಾಡಿರ್ತೀವಿ, ಈ ಥರ ಮಾಲಿ ಅಂತ ಬಂದು ವೈಟ್ ಸ್ಕ್ರೀನ್ ಆಗಿ ನಿಲ್ಲುತ್ತೆ, 100% ನಿಲ್ಲುತ್ತೆ. ಏಕೆಂದರೆ ನಾವು OBB ಹಾಕಿಲ್ಲ ಇನ್ನೂ ಕೂಡ. ಸೊ ಎಲ್ಲ ಹಾಕಿದ್ದೀವಿ ಗುರು, ಎಲ್ಲ ಹಾಕಿದ್ದೀವಿ ಗುರು, ಆದರೆ ಗಾಡಿಗೆ ಡೀಸೆಲ್ ಹಾಕಿಲ್ಲ ಅಷ್ಟೇ. ಇವಾಗ ಡೀಸೆಲ್ ಹಾಕಬೇಕು ನಾವು, ನಮ್ಮ ಬಸ್ಸಿಗೆ ಡೀಸೆಲ್ ಹಾಕಬೇಕು. ಸೊ ಎಲ್ಲ ಹಾಕಿದ್ದೀವಿ, ರೆಡಿ ಮಾಡಿದ್ದೀವಿ. ಎಲ್ಲ ZArchiver app ಎಲ್ಲ ಕ್ಲೋಸ್ ಮಾಡಿರಿ. ಹೊಸ್ದಾಗಿ ಮತ್ತೆ ZArchiver open ಮಾಡಿರಿ. ಸೇಮ್ ಗುರು, ಮತ್ತೆ ಡೌನ್ಲೋಡ್ ಫೋಲ್ಡ್ರಿಗೆ ಹೋಗ್ರಿ. ಇವಾಗ ಇಲ್ಲಿ ನಿಮಗೆ ಕರ್ನಾಟಕ ಟ್ರಾಫಿಕ್ OBB ಅಂತಿದೆಯಲ್ವಾ, ಈ ಒಂದು ಫೋಲ್ಡರ್ ಓಪನ್ ಮಾಡಿರಿ. ಇವಾಗ ಇದೊಂಥರ ಗೇಮ್ಗೆ ಡೀಸೆಲ್ ಇದ್ದಂಗೆ, ಅಂದರೆ ಗಾಡಿಗೆ ಡೀಸೆಲ್ ಇದ್ದಂಗೆ ಗೇಮ್ಗೆ ಇದು ಬೇಕೇ ಬೇಕು. ಇದೊಂಥರ ಇಂಜಿನ್ ಇದ್ದಂಗೆ ಗುರು, ಇದಿಲ್ಲ ಅಂದರೆ ಗೇಮ್ ರನ್ ಆಗಲ್ಲ. ಈ OBB ಬೇಕೇ ಬೇಕು. ಈ ಫೈಲ್ ಮೇಲೆ 3 ಸೆಕೆಂಡ್ ಒತ್ತಿಡ್ಕೊಳ್ರಿ, ಕಟ್ ಅಂತ ಕ್ಲಿಕ್ ಮಾಡಿರಿ. ಇವಾಗ ಮೇಲ್ಗಡೆ ಕರ್ನಾಟಕ ಟ್ರಾಫಿಕ್ ಅಂತ ಐತಲ್ವಾ, ಮೇಲ್ಗಡೆ ಐತೆ ನೋಡಿ ಗುರು, ಇಲ್ಲಿ ಕ್ಲಿಕ್ ಮಾಡಿರಿ. ಇಲ್ಲಿ ಡಿವೈಸ್ ಸ್ಟೋರೇಜ್ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ ಆ್ಯಂಡ್ರಾಯ್ಡ್ ಅಂತ ಒಂದು ಫೋಲ್ಡರ್ ಸಿಗುತ್ತೆ ನಿಮಗೆ. ಈ ಒಂದು ಆ್ಯಂಡ್ರಾಯ್ಡ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ OBB ಅಂತ ಒಂದು ಫೋಲ್ಡರ್ ಕ್ರಿಯೇಟ್ ಆಗಿರುತ್ತೆ, ಆ ಫೋಲ್ಡ್ರು OBB folder ಮೇಲೆ ಕ್ಲಿಕ್ ಮಾಡಿರಿ. ಅದಾದಮೇಲೆ ಗೇಮ್ನ ಒಂದು ಫೋಲ್ಡರ್ ಕ್ರಿಯೇಟ್ ಆಗಿರುತ್ತೆ, com.malio.bussimulator ID ಅಂತ. ಈ ಫೋಲ್ಡರ್ ಓಪನ್ ಮಾಡಿರಿ. ಇಲ್ಲಿ ನಿಮಗೆ ಫೋಲ್ಡರ್ is empty ಅಂತೈತೆ, ಏಕೆಂದರೆ ನಾವಿನ್ನೂ ಗಾಡಿಗೆ ಡೀಸೆಲ್ ಹಾಕಿಲ್ಲ. ಸೊ ಹಂಗಾಗಿ ಇಲ್ಲಿ ಫೋಲ್ಡರ್ ಎಂಟಿ ಅಂತೈತೆ. ಇವಾಗ ನೀವು ಈ ಫೈಲ್ನ ಇಲ್ಲಿ ಪೇಸ್ಟ್ ಮಾಡಿದ್ರಿ ಅಂತಂದರೆ ನಿಮ್ಮ ಗೇಮ್ ವರ್ಕ್ ಆಗುತ್ತೆ, 100% ಓಪನ್ ಆಗುತ್ತೆ. ಓಕೆನಾ? ಇಲ್ಲಿ ನೀವು ಪೇಸ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮಗೆ ಒಂದು ಕ್ಲಿಪ್ ಬೋರ್ಡ್ ಸಿಂಬಲ್ ಐತೆ ನೋಡಿ ಗುರು, ರೈಟ್ ಸೈಡ್ ಕೆಳಗಡೆ ಇಲ್ಲೊಂದು ಕ್ಲಿಪ್ ಬೋರ್ಡ್ ಸಿಂಬಲ್ ಇದೆಯಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ನಿಮ್ಮ ಒಂದು ಗೇಮ್ನ OBB file ಇಲ್ಲಿ ಬಂದು ಆ್ಯಡ್ ಆಗುತ್ತೆ. ನೋಡ್ತಿರ್ಬೋದು, ಇದು 149.74 MB ಇದೆ ಈ ಒಂದು ಫೈಲು. main.2006529 ಅಂತ ಐತೆ ಅಲ್ವಾ, ಇದೆ ಈ ಒಂದು ಗೇಮ್ನ OBB. ಓಕೆನಾ ಸ್ನೇಹಿತರೆ, ಇಷ್ಟು ಮಾಡಿದ್ರಿ ಅಂತಂದರೆ ನಿಮ್ಮ ಗೇಮ್ ವರ್ಕ್ ಆಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಇವಾಗ ನೀವು ನಿಮ್ಮ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನ ಓಪನ್ ಮಾಡಿರಿ, 100ಗೆ 100% ಓಪನ್ ಆಗಲೇಬೇಕು. ಏಕೆಂದರೆ ಓಲ್ಡ್ ವರ್ಷನ್ ZArchiver ಆ್ಯಪ್ನ ಹಾಕ್ಕೊಂಡು ಗೇಮ್ ಇನ್ಸ್ಟಾಲ್ ಮಾಡಿರೋದು. ನೋಡಿ ಸ್ನೇಹಿತರೆ, ಗೇಮ್ ಓಪನ್ ಆಯಿತು. ಇದೇ ಥರ ನೀವು ಕೂಡ ನಿಮ್ಮ ಫೋನಿನಲ್ಲಿ ಗೇಮ್ನ ಓಪನ್ ಮಾಡಿರಿ. ಸೊ ರೀ ಲಾಗಿನ್ ಅಂತ ಬರ್ತಾ ಇದೆ, ರೀ ಲಾಗಿನ್ ಮಾಡಿರಿ. ಏಕೆಂದರೆ ತುಂಬ ದಿವಸಗಳ ನಂತರ ನಾನು ಗೇಮ್ನ ಓಪನ್ ಮಾಡ್ತಿರೋದ್ರಿಂದ ಈ ಥರ ಬರ್ತಾ ಇದೆ. ಫೈನಲಿ ಸ್ನೇಹಿತರೆ, ಗೇಮ್ ಓಪನ್ ಆಯಿತು. ನಮ್ಮ KBC Kannada V4.4.1 ಅಪ್ಡೇಟಿನ traffic mode work ಆಗಿದೆ. ನೀವು ಕೂಡ ಇದೇ ಥರ ಹಾಕೊಳ್ಳಿ, ಎಂಜಾಯ್ ಮಾಡಿ. ಇನ್ ಕೇಸ್ ನಿಮಗೆ ವೈಟ್ ಸ್ಕ್ರೀನ್ ಪ್ರಾಬ್ಲಮ್ ಬಂದರೆ ಅಥವಾ ಇನ್ನೂ ಏನೇ ಬೇರೆ ಪ್ರಾಬ್ಲಮ್ಸ್ ಬಂದರೆ ಟ್ರಾಫಿಕ್ ಮೋಡ್ ಇನ್ಸ್ಟಾಲ್ ಮಾಡುವಾಗ ಎಲ್ಲ ಒಂದು ಪ್ರಾಬ್ಲಮ್ಗಳಿಗೂ ಕೂಡ ಎಳೆ ಎಳೆಯಾಗಿ ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದೀನಿ ಹಳೆ ಅಪ್ಡೇಟಿನ ಟ್ರಾಫಿಕ್ ಮೋಡ್ನ ಇನ್ಸ್ಟಾಲ್ ಮಾಡುವಾಗ. ಸೊ ಆ ವಿಡಿಯೋ ನೋಡಿಬಿಟ್ಟು ಆ ಟ್ರಿಕ್ಸ್ನ ಈ ಟ್ರಾಫಿಕ್ ಮೋಡ್ಗೂ ಕೂಡ ಯೂಸ್ ಮಾಡಿರಿ, ವರ್ಕ್ ಆಗುತ್ತೆ. ಡೌನ್ಲೋಡ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. Stay tuned with Crazy Gaming Kannada ಅಂತ ಹೇಳ್ತಾ ವಿಡಿಯೋನ ಅಲ್ಲಿಗೆ ಮುಗಿಸ್ತೀನಿ. Thanks for watching. ನಮಸ್ಕಾರ, ಸಿಗೋಣ ಮುಂದಿನ ವಿಡಿಯೋದಲ್ಲಿ.